ನಿಮಗೆ ಕ್ವಶನ್ ಹಾಕಿದ್ದೆ ನಾನು, ಕಾಪರ್ ಸಲ್ಫೇಟನ್ನು ಕಾಯಿಸಿದರೆ ಅದು ಯಾವ ಬಣ್ಣಕ್ಕೆ ತಿರುಗ್ತದೆ ಅಂತ. ಕಾಪರ್ ಸಲ್ಫೇಟ್ ಹರಳುಗಳ ರೂಪದಲ್ಲಿದ್ದಾಗ ಅದು ಬ್ಲೂ ಕಲರನ್ನು ಹೊಂದಿರ್ತದೆ, ನೀಲಿ ಬಣ್ಣವನ್ನು ಹೊಂದಿರ್ತದೆ. ಅದನ್ನು ನೀರಿಗೆ ಹಾಕಿ ಕಲಕಿದಾಗಲೂ ನೀಲಿ ಬಣ್ಣವನ್ನು ಹೊಂದಿರ್ತದೆ. ಅದೇ ಅದನ್ನು ಚೆನ್ನಾಗಿ ಕಾಯಿಸಿದಾಗ ಅದು ಬಿಳಿಯ ಬಣ್ಣದ ಪುಡಿ ಆಗ್ತದೆ. ಅಂದರೆ ಕಾಪರ್ ಸಲ್ಫೇಟಿನ ನಿಜವಾದ ಅಣುಸೂತ್ರ ಏನಾಗಿರ್ತದೆ ಅಂದರೆ CuSO4 5H2O ಆಗಿರ್ತದೆ. ಅಂದರೆ 5 ನೀರಿನ ಅಣುಗಳು ಅದರಲ್ಲಿ ಇರುವ ಕಾರಣ ಅದಕ್ಕೆ ಬಣ್ಣ ಬಂದಿರುವುದು. ಅದನ್ನು ಚೆನ್ನಾಗಿ ಕಾಯಿಸಿದಾಗ ಅದು ಪುಡಿಯ ರೂಪಕ್ಕೆ ಬರ್ತದೆ ಮತ್ತು ಬಿಳಿ ಬಣ್ಣವನ್ನು ಹೊಂದ್ತದೆ ಅದು. ಪುನಃ ನೀವು ಅದಕ್ಕೆ ನೀರನ್ನು ಹಾಕಿದರೆ ಅದು ನೀಲಿ ಬಣ್ಣವನ್ನು ತೋರಿಸ್ತದೆ ಅದು. ಅಂದರೆ ಆ ಹರಳಿನಲ್ಲಿ ಕಲರ್ ಆ ರೀತಿ ಇರಲಿಕ್ಕೆ ಕಾರಣ ಅದರಲ್ಲಿರುವಂತಹ ನೀರು. ಇದು ಮಾತ್ರ ಅಲ್ಲ, ಬೇರೆ ಕೆಲವು ಲವಣಗಳು ಇದೇ ರೀತಿ ವರ್ತಿಸ್ತವೆ. ಉದಾಹರಣೆಗೆ ಕೊಬಾಲ್ಟ್ ಕ್ಲೋರೈಡ್. ಈ ಕೊಬಾಲ್ಟ್ ಕ್ಲೋರೈಡಲ್ಲಿ 6 ನೀರಿನ ಅಣುಗಳಿರ್ತದೆ. ಈ 6 ನೀರಿನ ಅಣುಗಳಿದ್ದಾಗ ಅದು ರೆಡ್ ಕಲರನ್ನು ಹೊಂದಿರ್ತದೆ, ರೆಡ್ ಕೆಂಪು ಬಣ್ಣವನ್ನು ಹೊಂದಿರ್ತದೆ. ಅದೇ ಅದನ್ನು ಕಾಯಿಸಿದಾಗ ಅಥವಾ ಅದರಲ್ಲಿದ್ದ ನೀರಿನ ಅಣುಗಳನ್ನು ತೆಗೆದಾಗ ಅದು ವಯಲೆಟ್ ಕಲರನ್ನು ಹೊಂದ್ತದೆ. ಈ ರೀತಿಯಾಗಿ ಕೆಲವೊಂದಷ್ಟು ಹರಳುಗಳಿಗೆ ಬಣ್ಣಗಳು ಬರುವುದು ಅದರಲ್ಲಿರುವಂತಹ ನೀರಿನಿಂದ. ಆ ನೀರಿನ ಅಣುಗಳು ತೆಗೆದಾಗ ಅದರ ಬಣ್ಣ ಬೇರೆಯೇ ಬರ್ಬೋದು. ಇದು ತುಂಬ ಇಂಪಾರ್ಟೆಂಟ್ ಆದಂತಹ ವಿಷಯವೇ. ಸಾಮಾನ್ಯವಾಗಿ 8-9ನೇ ತರಗತಿಯಲ್ಲಿ ಬರ್ತದೆ. ಹಾಗಾಗಿ ಇಂತಹ ಪ್ರಶ್ನೆಗಳು ನೀವು ನಿರೀಕ್ಷೆ ಮಾಡ್ಬೋದು.